ಲಕ್ಷ್ಮೇಶ್ವರ ತಾಲೂಕಿನ ಅಡರಕಟ್ಟಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಹರದಗಟ್ಟಿ ಗ್ರಾಮದಲ್ಲಿ ಸುಮಾರು ಆರು ತಿಂಗಳಿಂದ ಕುಡಿಯುವ ನೀರಿನ ಟ್ಯಾಂಕರ್ ಬಳದಿಲ್ಲ. ಇದರಿಂದ ಗ್ರಾಮಸ್ಥರು ಈ ನೀರು ಕುಡಿದು ಕೆಲವರು ಅಸ್ವಸ್ಥಗೊಂಡು ಆಸ್ಪತ್ರೆಗೆ ಸೇರಿದ್ದಾರೆ ಎಂದು ಗ್ರಾಮಸ್ಥರು ತಮ್ಮ ಆಕ್ರೋಶ ವ್ಯಕ್ತಪಡಿಸಿದರು. ಕುಡಿಯುವ ನೀರಿನ ಟ್ಯಾಂಕರನ್ನು ಸ್ವಚ್ಛಗೊಳಿಸಿ ಎಂದು ಸಂಬಂಧಿಸಿದ ಅಧಿಕಾರಿಗಳಿಗೆ ಹಾಗೂ ಸದಸ್ಯರಿಗೆ ಹೇಳಿದರೆ ಕ್ಯಾರೆ ಎನ್ನುತ್ತಿಲ್ಲ ಎಂದು ತಮ್ಮ ಆಕ್ರೋಶ ವ್ಯಕ್ತಪಡಿಸಿದರು. ಕುಡಿಯುವ ನೀರಿನ ಟ್ಯಾಂಕರ್ ಕೆಳಗಡೆ ಅಸ್ವಚ್ಛತೆಯಿಂದ ಕುಡಿದು ಗಲೀಜು ತುಂಬಿಕೊಂಡು ಅದೇ ನೀರು ಗ್ರಾಮಸ್ಥರಿಗೆ ಬಿಡುವಾಗ ಅದರಲ್ಲಿ ಸೇರಿಕೊಂಡು ಹೋಗುತ್ತಿದೆ. ಈ ನೀರು ಕುಡಿದವರು ಮೂರ್ನಾಲ್ಕು ಬಾರಿ ಶೌಚಾಲಯಕ್ಕೆ ಹೋಗುವುದು ಪ್ರತಿದಿನ ಹವ್ಯಾಸವಾಗಿದೆ. ದಿನನಿತ್ಯ ಗ್ರಾಮಸ್ಥರು ಶೌಚಾಲಯಕ್ಕೆ ಹೋಗಿ ಜಾಸ್ತಿ ಹೊಟ್ಟೆನೋವಿಂದ ಕೆಲವರು ಆಸ್ಪತ್ರೆ ಸೇರಿದ್ದಾರೆ. ಇನ್ನು ವಾಟರ್ ಮ್ಯಾನ್ಗೆ ಕುಡಿಯುವ ಟ್ಯಾಂಕರ್ ತೊಳೆದು ಆರು ತಿಂಗಳಾಗಿದೆ. ಟ್ಯಾಂಕರನ್ನು ತೊಳೆಯಿರಿ ಹಾಗೂ ಟ್ಯಾಂಕರ್ ಕೆಳಗೆ ಗಲೀಜು ತುಂಬಿಕೊಂಡು ಪೈಪು ಒಡೆದು ಗಲೀಜು ನೀರು ಕುಡಿಯುವ ನೀರಿನಲ್ಲಿ ಸೇರ್ಪಡೆ ಆಗುತ್ತಿದೆ. ಆದರೆ ವಾಟರ್ ಮ್ಯಾನ್ ಮಾತ್ರ ನೀವು ಯಾರಿಗೆ ವಿಡಿಯೋ ಮಾಡಿ ಹಾಕಿ ನಾನು ನೋಡುತ್ತೇನೆ ಎಂದು ಅಡ್ಡಡ್ಡವಾಗಿ ಉತ್ತರ ನೀಡುತ್ತಿದ್ದಾರೆ. ಅವರನ್ನು ಕೆಲಸದಿಂದ ತೆಗೆದು ಹಾಕಬೇಕು ಎಂದು ಗ್ರಾಮಸ್ಥರು ಒತ್ತಾಯಿಸಿದ್ದಾರೆ.